ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಒಂದು ವಿಚಾರ ಇಡೀ ಇಂಟರ್ನೆಟ್ ಅನ್ನೇ ಬ್ರೇಕ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ನೀವು ಈಗ ಹೋಗಿ ಟ್ವಿಟರ್ ಅಥವಾ ಈಗ ಎಕ್ಸ್ ಅಂತ ಏನ್ ಕರಿತೀವಿ, ಅಲ್ಲಿ ಹೋಗಿ ನೋಡಿದ್ರು ಕೂಡ ಟ್ರೆಂಡಿಂಗ್ ನಲ್ಲಿ ಇದೆ. ಅದು ಗಲ್ಗೋಟಿಯ ಯೂನಿವರ್ಸಿಟಿಯ ಕಾಂಟ್ರವರ್ಸಿ. ನಿಮ್ಮಲ್ಲಿ ಒಂದಷ್ಟು ಮಂದಿ ಗಮನಿಸಿರಬಹುದು, ಇನ್ನೊಂದಷ್ಟು ಮಂದಿ ನೋಡದೇ ಇರಬಹುದು. ನೋಡಿದಂಥವರಿಗೂ ಕೂಡ ಪೂರ್ಣವಾಗಿ ಅದು ಏನು ಅಂತ ಗೊತ್ತಾಗದೇ ಇರಬಹುದು. ಅದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾವ ಕಾರಣಕ್ಕಾಗಿ ಈ ವಿಚಾರ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೀತಾ ಇದೆ ಅಥವಾ ಪಕ್ಷಗಳ ನಡುವೆ ಪರಸ್ಪರ ಮಾತಿನ ದಾಳಿಗೂ ಕೂಡ ಕಾರಣ ಆಗ್ತಾ ಇದೆ ಅಂದ್ರೆ, ಒಂದು ಘಟನೆ ಇವತ್ತು ದೇಶದ ಮರ್ಯಾದೆಯನ್ನ ತೆಗೆದು ಬಿಟ್ಟಿದೆ. ಬೇರೆ ದೇಶಗಳು, ಅದರಲ್ಲೂ ಕೂಡ ವಿಶೇಷವಾಗಿ ಚೀನಾ, ನಮ್ಮ ದೇಶವನ್ನ ಇವತ್ತು ಆಡಿಕೊಳ್ಳುವಂತೆ ಆಗಿದೆ. ಈ ಘಟನೆಯ ಇಂಪ್ಯಾಕ್ಟ್ ಹೇಗಿತ್ತು ಅಂದ್ರೆ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಜೊತೆಗೆ ಪರಸ್ಪರ ಪಕ್ಷಗಳ ನಡುವೆ, ಅಂದ್ರೆ ವಿಪಕ್ಷ ಕಾಂಗ್ರೆಸ್ ಕೂಡ ಈ ವಿಚಾರವನ್ನ ಇಟ್ಕೊಂಡು ಇದೀಗ ಆಡಳಿತ ಪಕ್ಷವನ್ನ ಟೀಕೆ ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ ಆ ಯೂನಿವರ್ಸಿಟಿಯವರು ಸ್ವತಃ ಕೇಂದ್ರ ಸಚಿವರನ್ನೇ ಬಕ್ರಾ ಮಾಡಿಬಿಟ್ರು. ಕೇಂದ್ರ ಸಚಿವರು ಕೂಡ ಅವರನ್ನ ನಂಬಿಕೊಂಡು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಆ ಪೋಸ್ಟ್ ಅಲ್ಲಿ ಕ್ಯಾಪ್ಷನ್ ಅನ್ನು ಕೂಡ ನಮ್ಮ ದೇಶದ್ದು ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡಿರ್ತಾರೆ. ಅದಾದ ಬಳಿಕ ಯಾವಾಗ ಇದು ಕಾಂಟ್ರವರ್ಸಿ ಆಗ್ಬಿಡುತ್ತೋ ಅದಾದ ಬಳಿಕ ಕೇಂದ್ರ ಸಚಿವರು ಆ ಪೋಸ್ಟ್ ಅನ್ನ ಡಿಲೀಟ್ ಕೂಡ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಇವತ್ತು ಸುದ್ದಿ ಆದಂತಹ ವಿಚಾರ ಇದು. ಏನು ಅನ್ನೋದನ್ನ ವಿವರವಾಗಿ ಹಂತ ಹಂತವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ವಿಪರೀತ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಎ ಐಗೆ ಸಂಬಂಧಪಟ್ಟ ಹಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸಹಜವಾಗಿ ಎರಡು ರೀತಿಯಾದಂತಹ ಭಾವನೆ ಇದೆ. ಒಂದು ಕಡೆಯಿಂದ ಬಹಳ ಖುಷಿ ಇದೆ, ಎ ಐ ಇಡೀ ಜಗತ್ತಿನಲ್ಲಿ ಬೇರೆ ರೀತಿಯಾದಂತಹ ಅಭಿವೃದ್ಧಿಗೆ ಕಾರಣ ಆಗುತ್ತೆ, ಇಡೀ ಜಗತ್ತಿನ ಅಭಿವೃದ್ಧಿಗೆ ಪೂರಕ ಆಗುತ್ತೆ ಎನ್ನುವಂತ ರೀತಿಯಲ್ಲಿ ನಮ್ಮ ಕೆಲಸವನ್ನ ಇನ್ನಷ್ಟು ಈಸಿ ಮಾಡುತ್ತೆ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಸಹಜವಾಗಿ ಎಲ್ರಿಗೂ ಕೂಡ ಆತಂಕ ಇದೆ, ಮನುಷ್ಯನನ್ನ ಇದು ಕಂಪ್ಲೀಟ್ ಆಗಿ ರೀಪ್ಲೇಸ್ ಮಾಡುತ್ತೆ, ಮನುಷ್ಯನ ಕೆಲಸವನ್ನ ಕಿತ್ಕೊಂಡು ಬಿಡುತ್ತೆ, ಸಿಟಿಲಿ ಇರೋರೆಲ್ಲರೂ ಕೂಡ ಕೆಲಸವನ್ನ ಕಡ್ಕೊಂಡು ಹಳ್ಳಿಗೆ ವಾಪಸ್ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ ಅಂತ ಹೇಳಿ. ಅದರಲ್ಲೂ ಕೂಡ ಇತ್ತೀಚೆಗೆ ಆಂಥ್ರೋಪಿಕ್ ಎ ನ ಟೂಲ್ ಇದೆಯಲ್ಲ, ಕ್ಲಾಡ್ ಕೋವರ್ಕ್ ಅಂತ ಏನ್ ಕರಿತೀವಿ, ಅದು ಸಾಫ್ಟ್ವೇರ್ ಇಂಡಸ್ಟ್ರಿಯನ್ನೇ ಒಂದು ರೀತಿಯಲ್ಲಿ ಶೇಕ್ ಮಾಡಿಬಿಟ್ಟಿದೆ. ಸಾಫ್ಟ್ವೇರ್ ಉದ್ಯೋಗಿಗಳ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಅನಿಶ್ಚಿತತೆ ಕೂಡ ಉಂಟಾಗಬಿಟ್ಟಿದೆ. ಇಷ್ಟರ ಮಟ್ಟಿಗೆ ಹೀಗೆ ಸಂಬಂಧಪಟ್ಟ ಚರ್ಚೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಭಾರತ ಏನ್ ಮಾಡ್ತಾ ಇದೆ ಅಂದ್ರೆ ನಮ್ಮ ಆತ್ಮನಿರ್ಭರತೆಯನ್ನ ಇಡೀ ಜಗತ್ತಿನ ಮುಂದೆ ಅನಾವರಣ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಕಾರಣಕ್ಕಾಗಿಯೇ ದೆಹಲಿಯ ಭಾರತ್ ಮಂಟಪ್ನಲ್ಲಿ ಇದೀಗ ಇಂಡಿಯಾ ಎ I impact summit ನಡೀತಾ ಇದೆ. ಫೆಬ್ರವರಿ ಹದಿನಾರನೇ ತಾರೀಕು ಉದ್ಘಾಟನೆ ಆಯಿತು, ಇಪ್ಪತ್ತನೇ ತಾರೀಕಿನವರೆಗೆ ನಡೀತಾ ಇದೆ. ಪ್ರಧಾನಿ Narendra modi ಇದನ್ನ ಬಹಳ ಖುಷಿ ಖುಷಿಯಾಗಿ ಉದ್ಘಾಟನೆ ಕೂಡ ಮಾಡಿದ್ರು. ಹೆಚ್ಚು ಕಡಿಮೆ ನೂರ ಹತ್ತು ದೇಶಗಳಿಂದ ಇಲ್ಲಿ ಭಾಗಿಯಾಗಿದ್ದಾರೆ. ಮೂವತ್ತು ಇಂಟರ್ನ್ಯಾಷನಲ್ ಆರ್ಗನೈಸರ್ಸ್ ಕೂಡ ಇದ್ದಾರೆ. ಜೊತೆಗೆ ದೊಡ್ಡ ದೊಡ್ಡ ಗಣ್ಯರು ಎಲ್ಲರೂ ಕೂಡ ಇದ್ದಾರೆ. ಗೂಗಲ್ನ ಸುಂದರ್ ಪಿಚೈ ಅವರು ಇದ್ದಾರೆ, ಮೈಕ್ರೋಸಾಫ್ಟ್ನವರು ಇದ್ದಾರೆ. ಜೊತೆಗೆ ಎಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಗಣ್ಯರೆಲ್ಲರೂ ಕೂಡ ಸಹಜವಾಗಿ ಕುತೂಹಲದಿಂದ ಬಂದಿದ್ದಾರೆ. ಭಾರತ ಕೂಡ ಅದುವೇ ನಾವು ಕೂಡ ಹೇಳ್ತಾ ಇದ್ದೇವೆ, ನಮ್ಮ ಆತ್ಮನಿರ್ಭರತೆಯನ್ನ ಇಡೀ ಜಗತ್ತಿನ ಮುಂದೆ ನಾವು ತೋರಿಸ್ತೇವೆ. ಎ ಐ ವಿಚಾರದಲ್ಲಿ ನಾವು ಎಷ್ಟು ಶಕ್ತಿಯುತವಾಗಿದ್ದೇವೆ ಅನ್ನೋದನ್ನ ಇಡೀ ಜಗತ್ತಿನ ಮುಂದೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇವೆ ಅನ್ನುವಂಥ ಮಾತನ್ನ ಭಾರತ ಈಗಾಗಲೇ ಹೇಳ್ತಾ ಇದೆ. ಭಾರತದ ಎ ಐ ಇನೋವೇಷನ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಾಗ್ತಾ ಇದೆ. ಈ ಮೂಲಕ ಇಡೀ ಜಗತ್ತಿಗೆ ತೋರಿಸುವಂತ ಕೆಲಸ, ಅಂದ್ರೆ ನಾವೆಷ್ಟು ಶಕ್ತಿಯುತವಾಗಿ ತೋರಿಸುವ ಕೆಲಸ ಆಗ್ತಾ ಇದೆ. ಇದರಲ್ಲೇ ಇವತ್ತೊಂದು ಎಡವಟ್ಟು ಆಗಿಬಿಟ್ಟಿದೆ. ಏನಾಯ್ತು ಅಂದ್ರೆ, ನೋಯ್ಡಾ ಮೂಲದ ಒಂದು ಖಾಸಗಿ ಯೂನಿವರ್ಸಿಟಿ, ಆ ಯೂನಿವರ್ಸಿಟಿಯ ಹೆಸರು Galgotia university ಅಂತ ಹೇಳಿ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅದರ ರೆಪ್ರೆಸೆಂಟೇಟಿವ್ ಒಬ್ರು ಇರ್ತಾರೆ, ಪ್ರೊಫೆಸರ್ ಇರ್ತಾರೆ, ಅವರ ಹೆಸರು ನೇಹಾ ಸಿಂಗ್ ಅಂತ ಹೇಳಿ. ಅವ್ರು ಏನ್ ಮಾಡ್ತಾರೆ, ಮಾಧ್ಯಮ ಒಂದಕ್ಕೆ ಮಾತನಾಡುವ ಸಂದರ್ಭದಲ್ಲಿ ಒಂದು ರೋಬೋವನ್ನ ತೋರಿಸ್ತಾರೆ. ಆ ರೋಬೋ ಬಹಳ ಇಂಟ್ರೆಸ್ಟಿಂಗ್ ಎನ್ನುವ ರೀತಿಯಲ್ಲಿತ್ತು. ಅಲ್ಲಿಗೆ ಯಾರ್ಯಾರು ಬಂದಿದ್ರು, ಸಮ್ಮಿಟ್ಗೆ ಯಾರ್ಯಾರು ಬಂದಿದ್ರು, ಎಲ್ಲರೂ ಕೂಡ ಆ ರೋಬೋ ಹತ್ರನೇ ಹೋಗ್ತಾ ಇದ್ರು, ರೋಬೋವನ್ನ ನೋಡ್ತಾ ಇದ್ರು. ಬಹಳ ಇಂಟ್ರೆಸ್ಟಿಂಗ್ ಎನ್ನುವ ರೀತಿಯಲ್ಲಿತ್ತು. ಆ ಮಾಧ್ಯಮದವ್ರು ಹೋಗಿ ಆ ಪ್ರೊಫೆಸರ್ನ ಪ್ರಶ್ನೆ ಮಾಡ್ತಾರೆ, ಆ ರೋಬೋಗೆ ಸಂಬಂಧಪಟ್ಟ ಏನಿದು, ಇದ್ರ ವಿಶೇಷತೆ ಏನು, ಯಾರು ತಯಾರು ಮಾಡಿದ್ದು, ಏನು ಕತೆ ಎನ್ನುವ ರೀತಿಯಲ್ಲಿ. ಆಗ ಆ ಪ್ರೊಫೆಸರ್ ಹೇಳ್ತಾರೆ ಏನಂತ, ಇದನ್ನ ನಾವೇ ಡೆವಲಪ್ ಮಾಡಿದ್ದೇವೆ, ನಮ್ಮ ಯೂನಿವರ್ಸಿಟಿಯವರೇ ಡೆವಲಪ್ ಮಾಡಿರೋದು, ನಮ್ಮ ಹೆಮ್ಮೆಯ ಪ್ರಾಡಕ್ಟ್ ಎನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾರೆ. ಹಾಗೆ ಆ ರೋಬೋಗೆ ಸಂಬಂಧಪಟ್ಟಾಗ ಒಂದಷ್ಟು ವಿಶೇಷತೆಗಳನ್ನು ಕೂಡ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಜೊತೆಗೆ ಇದರ ಹೆಸರು ಓರಿಯಾನ್ ಎನ್ನುವ ರೀತಿಯಲ್ಲೂ ಕೂಡ ಮಾಧ್ಯಮದವರ ಮುಂದೆ ಆ ವಿಚಾರವನ್ನು ಹಂಚಿಕೊಳ್ತಾರೆ. ಆ ಮಾಧ್ಯಮದಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋವನ್ನ ಪೋಸ್ಟ್ ಮಾಡಲಾಗುತ್ತೆ. ಬಂಧುಗಳೇ, ಈಗ ಜಗತ್ತು ಹೇಗಾಗ್ಬಿಟ್ಟಿದೆ ಅಂದ್ರೆ, ಈಗ ಸುಳ್ಳು ಹೇಳೋದು ಬಹಳ ಕಷ್ಟ. ಸುಳ್ಳು ಹೇಳಿ ತುಂಬಾ ದಿನಗಳ ಕಾಲ ಅದನ್ನ ಸಮರ್ಥನೆ ಮಾಡಿಕೊಳ್ಳೋದು ಕೂಡ ಬಹಳ ಕಷ್ಟ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗ್ಬಿಡುತ್ತೆ. ಮುಂಚೆ ಏನಾಗ್ತಿತ್ತು ಅಂದ್ರೆ, ಮಾಧ್ಯಮಗಳಲ್ಲಿ ಈ ರೀತಿಯಾದಂಥ ಸುಳ್ಳು ಪ್ರಸಾರ ಆದಂತ ಸಂದರ್ಭದಲ್ಲಿ ಅದನ್ನ ಬಯಲಿಗೆಳೆಯುವಂಥವ್ರು ಯಾರೂ ಕೂಡ ಇರಲಿಲ್ಲ. ಸುಳ್ಳು ಅಂತ ನಮಗೆ ಗೊತ್ತಾದರೂ ಕೂಡ ನಾವು ಸುಮ್ಮನೆ ಇರಬೇಕಿತ್ತೆ ಹೊರತಾಗಿ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದು ಸುಳ್ಳು ಅಂತ ಹೇಳಿ ಅದನ್ನ ಇದು ಮಾಡ್ಲಿಕ್ಕೆ ಬೇರೆ ಯಾವುದೇ ವೇದಿಕೆಯೂ ಕೂಡ ಇರಲಿಲ್ಲ. ಆದ್ರೆ ಈಗ ಏನಾಗಿದೆ ಅಂದ್ರೆ, ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗ್ಬಿಡುತ್ತೆ, ಎಲ್ಲ ಸತ್ಯವೂ ಕೂಡ ಹೊರಗಡೆ ಬಂದ್ಬಿಡುತ್ತೆ. ನಮ್ಮಲ್ಲಿ ಇಂಥದ್ದು ಬೇಕಾದಷ್ಟು ಉದಾಹರಣೆಗಳೆಲ್ಲವೂ ಕೂಡ ಇದೆ. ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಆ ಪೋಸ್ಟ್ ಅನ್ನ ಹಾಕ್ತಾ ಇದ್ದ ಹಾಗೆ ಚೀನಾ ಮೂಲದ ಒಂದು ವೆಬ್ಸೈಟ್ ನಲ್ಲಿ ಮೊದಲಿಗೆ ಸುದ್ದಿ ಪ್ರಕಟ ಆಗಿಬಿಡುತ್ತೆ. ನೋಡಿ, ಭಾರತದಲ್ಲೊಂದು ದೊಡ್ಡದಾಗಿರುವಂತಹ ಎ ಐ summit ನಡೀತಾ ಇದೆ, ಆತ್ಮನಿರ್ಭರತೆಯ ಸಮ್ಮಿಟ್ ಅಂತೇಳಿ ಅವರು ಕರೆದುಕೊಳ್ತಾ ಇದ್ದಾರೆ, ಅಂದ್ರೆ ಮೇಕ್ ಇನ್ ಇಂಡಿಯಾ ಎನ್ನುವಂಥ ರೀತಿಯಲ್ಲಿ. ಆದ್ರೆ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮದು ಅಂದ್ರೆ ಚೀನಾ ಪ್ರಾಡಕ್ಟ್ ಒಂದನ್ನ ಅಥವಾ ಚೀನಾ ಡೆವಲಪ್ ಮಾಡಿರುವಂತಹ robo dog ಒಂದನ್ನ ನಮ್ಮದು ಅಂತ ಹೇಳ್ಕೊಂಡು ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಹಾಕಿಬಿಡ್ತಾರೆ. ಆ ಪೋಸ್ಟ್ ಹಾಕೋಕ್ಕೂ ಮುನ್ನವೇ ನಮ್ಮ ದೇಶದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತ ಚರ್ಚೆ ಆಗ್ಬಿಟ್ಟಿತ್ತು. ಸಾಕಷ್ಟು ಮಂದಿ ಆ ಆ ಯೂನಿವರ್ಸಿಟಿಯ ಬಣ್ಣವನ್ನ ಬಟಾ ಬಯಲು ಮಾಡಿಬಿಟ್ಟಿದ್ರು. ಏನಂತ, ಅದು ಚೀನಾದ ಪ್ರಾಡಕ್ಟ್ ಅದು, ಅಥವಾ ಚೀನಾ ಡೆವಲಪ್ ಮಾಡಿದ್ದು. ಅದರ ಹೆಸರಿಂದ ಹಿಡಿದು ಅದರ ಕಂಪ್ಲೀಟ್ ಡೀಟೇಲ್ ಅನ್ನು ಅವ್ರು ಮೆನ್ಷನ್ ಮಾಡ್ತಾರೆ. ಯೂನಿಟ್ರಿ ಅಂತ ಹೇಳಿ ಅದರ ಹೆಸರು. ಅದರ ಕಾಸ್ಟ್ ಎಷ್ಟಪ್ಪ ಅಂದ್ರೆ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಕೊಟ್ರೆ ನಮಗೆ ಆನ್ಲೈನ್ ಮೂಲಕ ಅದನ್ನ ಪರ್ಚೇಸ್ ಮಾಡುವಂತ ಆಪ್ಷನ್ ಕೂಡ ಇದೆ. ಅದರ ಪ್ರೊಫೆಸರ್ ಏನ್ ಹೇಳಿದ್ರು ಅಂದ್ರೆ, ನಾವು ಮುನ್ನೂರ ಐವತ್ತು ಕೋಟಿ ಖರ್ಚು ಮಾಡಿದ್ದೇವೆ ಎ ಐ ಕಾರಣಕ್ಕಾಗಿಯೇ, ಮುನ್ನೂರ ಐವತ್ತು ಕೋಟಿ.
ಇಡೀ ದೇಶದಲ್ಲಿ ಒಂದು ಖಾಸಗಿ ಯೂನಿವರ್ಸಿಟಿ ಎ ಐಗೋಸ್ಕರ ಇಷ್ಟು ಹಣವನ್ನ ಮೀಸಲಿಟ್ಟಿದ್ದು ನಾವು ಮಾತ್ರ ಎನ್ನುವ ರೀತಿಯಲ್ಲಿ, ನಮ್ಮ ಹೆಮ್ಮೆಯ ಪ್ರಾಡಕ್ಟ್ ಈ ರೋಬೋ ಎನ್ನುವ ರೀತಿಯಲ್ಲಿ ತೋರಿಸಿದ್ರು. ಆದ್ರೆ ಅದನ್ನ ಆನ್ಲೈನ್ ಅಲ್ಲಿ ಎರಡರಿಂದ ಮೂರು ಲಕ್ಷ ರೂಪಾಯಿ ಪರ್ಚೇಸ್ ಮಾಡಬಹುದು. ಆದ್ರೆ ಇವರು ಮುನ್ನೂರೈವತ್ತು ಕೋಟಿ ಅಂದ್ರೆ ಬರೀ ಆ ರೋಬೋ ಡಾಗ್ಗೆ ಅಂತ ಹೇಳಿದಲ್ಲ, ಓವರ್ ಆಲ್ ಎ ಐಗೆ ಅಂತ ಅವರು ಹೇಳಿದ್ದು. ಅದರಲ್ಲಿ ಮೇನ್ ಪ್ರಾಡಕ್ಟ್ ಇದೆ ಅಂತ ಹೇಳಿ ಅವ್ರು ತೋರಿಸ್ತಾ ಇದ್ರು. ಮುನ್ನೂರೈವತ್ತು ಕೋಟಿ ಅಂತ ಹೇಳಿದ್ರು. ಆ ಮುನ್ನೂರೈವತ್ತು ಕೋಟಿ ಎಲ್ಲ ಹಾಕಿದ್ದಾರೋ ಗೊತ್ತಿಲ್ಲ. ಇದು ನೋಡಿದ್ರೆ ರೋಬೋ ಡಾಗ್ಗೆ ಬರೀ ಎರಡರಿಂದ ಮೂರು ಲಕ್ಷ, ಅದು ಚೀನಾ ಪ್ರಾಡಕ್ಟ್, ನಮ್ಮದು ಅಂತ ಕ್ಲೈಮ್ ಮಾಡ್ಕೊಂಡಿದ್ದಾರೆ, ನಾವು ಡೆವಲಪ್ ಮಾಡಿದ್ದು ಅಂತ ಸುಳ್ಳು ಹೇಳಿ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟುಬಿಟ್ಟಿದ್ದಾರೆ. ಇದಕ್ಕೂ ಮುನ್ನ ಏನಾಗಬಿಟ್ಟಿತ್ತು ಅಂದ್ರೆ, I T ಸಚಿವರಾಗಿರುವಂತಹ Ashwini Vaishnav ಅವರು ಕೂಡ ಈ ರೋಬೋ ಫೋಟೋವನ್ನ ಹಾಕಿ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿರ್ತಾರೆ. ಏನಂತ ಹಾಕಿರ್ತಾರೆ ಅಂದ್ರೆ, ಇದು ನಮ್ಮ ಹೆಮ್ಮೆಯ ಪ್ರಾಡಕ್ಟ್ ಎನ್ನುವ ರೀತಿಯಲ್ಲಿ ಅವರು ಕೂಡ ಮೆನ್ಷನ್ ಮಾಡಿರ್ತಾರೆ ಅಥವಾ ಅವರು ಕೂಡ ಖುಷಿ ಪಟ್ಟಿರ್ತಾರೆ. ಸೊ ಏನು Ashwini Vaishnav ಅವರು, ಅವರ ಪೋಸ್ಟ್ ಕೂಡ ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುತ್ತೆ. ಆದ್ರೆ ಯಾವಾಗ ಇದೆಲ್ಲವೂ ಕೂಡ ಬಟಾ ಬಯಲಾಗುತ್ತೋ Ashwini Vaishnav ಕೂಡ ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಅಲ್ಲಿಗೆ ಮುಗಿತ ಇವರ ಸುಳ್ಳಿನ ಕತೆ ಇಲ್ಲ. ಅದಾದ ಬಳಿಕ ಇನ್ನೊಂದು ಕತೆ ಇವರದ್ದು ಓಪನ್ ಆಗಿಬಿಡುತ್ತೆ. ಇನ್ನೊಂದು ಸಾಕರ್ ಡ್ರೋನ್ ಇರುತ್ತೆ, ಅದನ್ನು ಕೂಡ ಪ್ರೊಫೆಸರ್ ತೋರಿಸ್ತಾರೆ. ತೋರಿಸಿ ಅದರಲ್ಲಂತೂ ಈ ಸುಳ್ಳನ್ನ ಇನ್ನೂ ಸ್ವಲ್ಪ ಜಾಸ್ತಿನೇ ಹೇಳ್ಬಿಡ್ತಾರೆ. ಏನಂತ, ಇದರ ಕಂಪ್ಲೀಟ್ ಅನ್ನ ಡೆವಲಪ್ ಮಾಡಿದ್ದು ನಾವೇ, ಪ್ರತಿ ಇಂಜಿನ್ ಇಂದ ಹಿಡಿದು ಟಾಪ್ ಟು ಬಾಟಮ್ ನಾವೇ ಡೆವಲಪ್ ಮಾಡಿದ್ದು, ನಮ್ಮ ಸ್ಟೂಡೆಂಟ್ಸ್ ಡೆವಲಪ್ ಮಾಡಿದ್ದು, ಇದು ನಮ್ಮ ಹೆಮ್ಮೆಯ ಇನ್ನೊಂದು ಪ್ರಾಡಕ್ಟ್ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಸ್ವಲ್ಪ ಹೊತ್ತಿಗೆ ಅದರ ಬಣ್ಣವೂ ಕೂಡ ಬಯಲಾಗ್ಬಿಡುತ್ತೆ. ಅದು ಎಲ್ಲಿಯ ಪ್ರಾಡಕ್ಟ್ ಅಂದ್ರೆ ಅದು ದಕ್ಷಿಣ ಕೊರಿಯಾದ ಪ್ರಾಡಕ್ಟ್ ಆಗಿರುತ್ತೆ. ಅದು ಕೂಡ ಆ ಯೂನಿವರ್ಸಿಟಿ ಅವರದ್ದು ಅಲ್ಲ. ಈ ರೀತಿಯಾಗಿ ಎರಡೆರಡು ಅವರ ಎ ಐ ಇನೋವೇಷನ್ ಅಂತ ಏನು ಹೇಳ್ಕೊಂಡಿದ್ರು ಅದರ ಬಣ್ಣ ಎಲ್ಲವೂ ಕೂಡ ಬಯಲಾಗಿಬಿಡುತ್ತೆ. ಅದಾದ ಬಳಿಕ ಮಾಧ್ಯಮದವರೆಲ್ಲರೂ ಕೂಡ ಅಲ್ಲಿ ಹೋಗ್ತಾರೆ, ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ Galgotia university ಅವರು ಸಿಕ್ಕಾಪಟ್ಟೆ ಗೊಂದಲಕ್ಕೊಳಗಾಗ್ಬಿಡ್ತಾರೆ. ಅದಾದ ಬಳಿಕ ಅವ್ರನ್ನವ್ರು ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ನಾವ್ ಹೇಳಿದ್ದ ಹಂಗಲ್ಲ, ನಾವ್ ಹೇಳಿದ್ ಹಿಂಗೆ, ನಾವು ಹಂಗೆ ಹೇಳಲೇ ಇಲ್ಲ, ನಾವ್ ಹೇಳಿದ ಈ ರೀತಿಯಾಗಿ ಅಂತ ಹೇಳಿ. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದನ್ನು ಕೂಡ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಏನ್ ಹೇಳಿದ್ರು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊತ್ತಿಗಾಗಲೇ ಅಪ್ಲೋಡ್ ಆಗಿಬಿಟ್ಟಿತ್ತು. ಒಂದು ಸುಳ್ಳನ್ನಾದ್ರೂ ಅವರು ಸಮರ್ಥನೆ ಮಾಡ್ಕೊಳ್ಬಹುದಿತ್ತೇನೋ, ಆದ್ರೆ ಎರಡೆರಡು ಸುಳ್ಳು ಹೇಳಿಬಿಟ್ಟಿದ್ರು. ಅದಾದ ನಂತರ ಅವರು ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗ್ಲಿಲ್ಲ. ಇದೊಂದು ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೂ ಮುಜುಗರವನ್ನ ತರಿಸಿಬಿಡ್ತು. ಯಾಕಂದ್ರೆ ಅಲ್ಲಿ ಸಾಕಷ್ಟು ಗಣ್ಯರಿದ್ರು, ಬೇರೆ ಬೇರೆಯವರು ಕೂಡ ಇದ್ರು, ಗ್ಲೋಬಲ್ ಮೀಡಿಯಾದಲ್ಲೂ ಕೂಡ ವ್ಯಾಪಕವಾದಂತಹ ಪ್ರಚಾರ ಸಿಗ್ತಾ ಇತ್ತು. ಹೀಗಾಗಿ ಕೇಂದ್ರ ಸರ್ಕಾರಕ್ಕೂ ಒಂದು ರೀತಿಯಲ್ಲಿ ಮುಜುಗರ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಾದ ಬಳಿಕ ಆ ಯೂನಿವರ್ಸಿಟಿ ಅವರನ್ನ ಅಲ್ಲಿಂದ ತೆರಳುವಂತೆ ಸೂಚನೆಯನ್ನ ಕೊಟ್ಟರು. ಮೊದಲು ನಿಮ್ಮ ಸ್ಟಾಲ್ ಅನ್ನ ತಗೊಂಡು ಸೀದಾ ಮನೆಗೆ ನಡೀರಿ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಯೂನಿವರ್ಸಿಟಿಯವರು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ತಾವು ಡಿಫೆಂಡ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಪಟ್ಟರು. ಆದ್ರೆ ಅಂತಿಮವಾಗಿ ಅವರು ಅಲ್ಲಿಂದ ಸ್ಟಾಲ್ ಅನ್ನ ತೆರೆಯಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇದರಿಂದ ಆಗುವಂತ ಇಂಪ್ಯಾಕ್ಟ್ ಏನು? ನಮಗಿದು ತುಂಬಾ ಸಾಮಾನ್ಯ ವಿಚಾರ ಅನ್ಸ್ಬೋದು, ಅದ್ರ ಇಂಪ್ಯಾಕ್ಟ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿ ಗ್ಲೋಬಲ್ ಮೀಡಿಯಾದವರು ಬಂದಿದ್ರು, ಇಡೀ ಜಗತ್ತಿನ ಮಾಧ್ಯಮದವರು. ಅವರು ಈ AI summit ಅನ್ನ ಬಹಳ ವಿಶೇಷವಾಗಿ ಕವರೇಜ್ ಅನ್ನ ಕೊಡ್ತಾ ಇದ್ರು. ಅವರು ಕೂಡ ಬಹಳ ಕುತೂಹಲದಿಂದ ಪ್ರತಿಯೊಂದನ್ನು ಕೂಡ ಮಾಧ್ಯಮಗಳ ಮೂಲಕ ತೋರಿಸುವಂತ ಪ್ರಯತ್ನವನ್ನ ಪಡ್ತಾ ಇದ್ರು. ಯಾವಾಗ Galgotia universityಯ ಕಾಂಟ್ರವರ್ಸಿ ಆಗ್ಬಿಡ್ತೋ, ಗ್ಲೋಬಲ್ ಮೀಡಿಯಾದಲ್ಲಿ ಅದೇ ಹೈಲೈಟ್ ಆಗೋದಿಕ್ಕೆ ಶುರುವಾಯಿತು. ಭಾರತದ ಆತ್ಮನಿರ್ಭರತೆಯ ಸ್ಥಿತಿ ನೋಡಿ ಎನ್ನುವ ರೀತಿಯಲ್ಲಿ ಅವರು ಕೂಡ ಪ್ರಚಾರವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಸಾಕಷ್ಟು ಗಣ್ಯರು ಬಂದಿದ್ರು, ಅವರ ಎದುರುಗಡೆ ಮುಜುಗರದ ಪರಿಸ್ಥಿತಿ ಎದುರಾಗ್ಬಿಡ್ತು. ಚೀನಾ ಮತ್ತು ಭಾರತ ನಡುವೆ ಯಾವ ರೀತಿ ಕಾಂಪಿಟೇಷನ್ ಇದೆ ಎಲ್ಲ ವಿಚಾರದಲ್ಲಿ ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ಚೀನಾದ ಪ್ರಾಡಕ್ಟ್ ಅನ್ನೇ ನಮ್ಮದ ನಮ್ಮ ಪ್ರಾಡಕ್ಟ್ ಅಂತ ಹೇಳಿ ಬಿಂಬಿಸಿದ ಕಾರಣಕ್ಕಾಗಿ ಅಲ್ಲೂ ಕೂಡ ಭಾರತಕ್ಕೊಂದು ರೀತಿಯಲ್ಲಿ ಮುಜುಗರದ ವಾತಾವರಣ ನಿರ್ಮಾಣ ಆಯಿತು. ಅದಾದ ನಂತರ ರಾಹುಲ್ ಗಾಂಧಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಪೋಸ್ಟ್ ಅನ್ನು ಮಾಡಿದ್ರು, ನೋಡಿ ಚೀನಾದ ಪ್ರಾಡಕ್ಟ್ಗಳನ್ನ ಶೋ ಮಾಡ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ. ಅದಕ್ಕೆ ಬಿಜೆಪಿಯವರು ತಿರುಗೇಟನ್ನು ಕೊಟ್ಟರು, ಏನು ಟೆಕ್ನಾಲಜಿ ಬಗ್ಗೆ ಗೊತ್ತೇ ಇಲ್ಲದಂಥವ್ರು ಟೆಕ್ನಾಲಜಿ ಬಗ್ಗೆ ಮಾತನಾಡೋದು ಸರಿ ಅಲ್ಲ ಎನ್ನುವಂತ ರೀತಿಯಲ್ಲಿ ಇಂತಹ ಒಂದಷ್ಟು ಬೆಳವಣಿಗೆಗಳೆಲ್ಲವೂ ಕೂಡ ಆಯಿತು. ಒಟ್ಟಾರೆಗೆ A I summit ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಅಥವಾ ಒಂದು ಸಮ್ಮಿಟ್ ಅಂಥದ್ದು ಬೇಕು ಇಂಥ ಸಂದರ್ಭದಲ್ಲಿ, ಎ ಐ ಫುಲ್ ಪೀಕ್ಗೆ ಬರ್ತಿರುವ ಸಂದರ್ಭದಲ್ಲಿ. ಆದರೆ ಈ Galgotia university ಅವರಿಂದಾಗಿ ಒಂದು ರೀತಿಯಲ್ಲಿ ಮುಜುಗರದ ವಾತಾವರಣ ನಿರ್ಮಾಣ ಆಗ್ಬಿಡ್ತು. ಕೇಂದ್ರ ಸಚಿವರು ಕೂಡ ಅದನ್ನ ಪೋಸ್ಟ್ ಮಾಡಿದ ಕಾರಣಕ್ಕಾಗಿ ಆ ಮುಜುಗರ ಇನ್ನಷ್ಟು ಜಾಸ್ತಿ ಆಯಿತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಒಟ್ಟಾರೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.